ಕಟ್ತಾ ಇದೀವಿ. ಆದರೆ
ದೊಡ್ಡಬಳ್ಳಾಪುರ ತಾಲೂಕು ಕಸವನಹಳ್ಳಿಯಲ್ಲಿ ಎರಡು ಸಾವಿರದ ಐದರಲ್ಲಿ ಸ್ಪಂದನ ಸ್ವಸಹಾಯ ಸ್ತ್ರೀಶಕ್ತಿ ಸಂಘವನ್ನು ಸ್ಥಾಪಿಸಲಾಗಿತ್ತು. ಸಂಘದಲ್ಲಿ ಇಪ್ಪತ್ತು ಮಹಿಳೆಯರಿದ್ದು, ಸಂಘದ ಪ್ರತಿನಿಧಿಯಾಗಿದ್ದ ಹೇಮಾವತಿಯವರು ಸಂಘದ ಹಣಕಾಸು ಲೆಕ್ಕಾಚಾರ ಮತ್ತು ರಿಜಿಸ್ಟರ್ ಬುಕ್ನಲ್ಲಿ ದಾಖಲಿಸುವ ಜವಾಬ್ದಾರಿ ಹೊಂದಿದ್ರು. ಇಪ್ಪತ್ತು ವರ್ಷಗಳ ನಂತರ ಸಂಘದಲ್ಲಿನ ಹನ್ನೆರಡು ಲಕ್ಷ ರೂಪಾಯಿ ಹಣವನ್ನು ಹೇಮಾವತಿ ದುರುಪಯೋಗ ಮಾಡಿದ್ದಾರೆಂದು ಸಂಘದ ಸದಸ್ಯರು ಆರೋಪ ಮಾಡಿದ್ದಾರೆ. ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸ್ಪಂದನ ಸ್ವಸಹಾಯ ಸ್ತ್ರೀಶಕ್ತಿ ಸಂಘದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹಣ ಇದ್ದು, ಇದರಲ್ಲಿ ಹನ್ನೆರಡು ಲಕ್ಷ ಹಣಕ್ಕೆ ಹೇಮಾವತಿ ಲೆಕ್ಕದ ದಾಖಲೆಗಳನ್ನು ಕೊಡುತ್ತಿಲ್ಲ. ಹಣ ದುರುಪಯೋಗ ಬೆಳಕಿಗೆ ಬರುತ್ತದೆ ಎಂದು ಹೇಮಾವತಿ ರಿಜಿಸ್ಟರ್ ಬುಕ್ ಮತ್ತು ಸದಸ್ಯರ ಕೈಪಿಡಿ ಬುಕ್ಗಳನ್ನು ನಾಶ ಮಾಡಿದ್ದಾರೆ. ಹಣ ವಾಪಸ್ ಕೇಳಲು ಹೋದರೆ ಅವಾಚ್ಯ ಶಬ್ದಗಳಿಂದ ಬೈತಾರೆ ಎಂದು ಸಂಘದ ಸದಸ್ಯರಾದ ಮಂಜುಳಾ ಆರೋಪ ಮಾಡುತ್ತಿದ್ದಾರೆ.
ಲೆಕ್ಕ ಕೊಡೋಕೆ ಬಂದಾಗ್ಲೂ ಬುಕ್ಸ್ ಎಲ್ಲ ಎರೇಸ್ ಮಾಡಿ ಬೇರೆ ಲೆಕ್ಕ ಬರೆದು ತಂದು ನಮಗೆ ಲೆಕ್ಕ ಕೊಟ್ಟರು ಸರ್. ಕೌಂಟ್ ಕೊಟ್ಟರು ಒಂದ್ಸಲ. ಆಮೇಲೆ ನಾಲ್ಕು ವರ್ಷದ ಬುಕ್ ಇಲ್ದಾಗ ಬೇರೆ ಚೀಟಿ ಬುಕ್ ಇಸ್ಕೊಂಬಂದು ಕದ್ದು ಲೆಕ್ಕ ಕೊಟ್ಟರು. ನಮ್ಗೆ ಒಂದು ಚೂರು ಬುಕ್ ತೋರಿಸ್ತೀರಾ ಕದ್ದು ಲೆಕ್ಕ ಕೊಡ್ತಾಯಿದ್ರು. ಆವಾಗ ಏನು ಮಾಡಿದ್ವಿ ನಾವು, ನಮಗೆ ಡೌಟ್ ಬಂದು ಆ ಬುಕ್ಕನ್ನು ಇಸ್ಕೊಂಡು ನೋಡಿದಾಗ ಅದು ನಮ್ಮ ಬುಕ್ಕಲ್ಲ ಅಂತ ಇಟ್ಕೊಂಡು ಅವಾಗಿಂದ ನಾವು ಇದು ಮಾಡ್ತಾ ಇದ್ದೀವಿ ಸರ್. ನಮಗೆ ನ್ಯಾಯನೇ ಸಿಗ್ತಾ ಇಲ್ಲ ಎಲ್ಲೂ. ನಮಗೆ ಹೇಮಾವತಿ ಅನ್ನೋರು ಸಂಘದ ಪ್ರತಿನಿಧಿ ನಂಬರ್ ಒನ್ನು, ಕ ಅವರೇ ಬುಕ್ಕು ಎಲ್ಲ ನಿರ್ವಹಿಸ್ತಾ ಇದ್ದಂಥ ವ್ಯಕ್ತಿ ಸರ್.
ಸಂಘದ ಸದಸ್ಯರ ಆರೋಪವನ್ನು ನಿರಾಕರಿಸಿದ ಹೇಮಾವತಿ, ನನ್ನಿಂದ ರಿಜಿಸ್ಟರ್ ಬುಕ್ ಕಿತ್ಕೊಂಡು ಹೋಗಿ ಬುಕ್ನಲ್ಲಿರುವ ದಾಖಲೆಗಳನ್ನು ತಿದ್ದಿದ್ದವರು ಅವರೇ. ಈಗ ಹದಿನೈದು ಲಕ್ಷ ಹಣ ಕೊಡುವಂತೆ ಕಿರುಕುಳ ನಿತ್ಯ ಕೊಡುತ್ತಿದ್ರು. ಊರಿನಲ್ಲಿ ಕೆಟ್ಟದಾಗಿ ಬೈಯುತ್ತಿದ್ರು. ಇದರಿಂದ ಮನನೊಂದು ಆತ್ಮಹತ್ಯೆಗೆ ಯತ್ನಿಸಿದೆ ಎಂದಿದ್ದಾರೆ.
ಇಲ್ಲ ಸರ್, ನಾನೆಲ್ಲ ಕೊಟ್ಟಿದ್ದೀನಿ. ನನ್ನ ಕೈಯಿಂದನೇ ಬುಕ್ ಕಿತ್ಕೊಂಡೋಗಿ ರಾತ್ರಿ ರಾತ್ರಿ ಎಲ್ಲ ಲೆಕ್ಕ ಹಾಕಿ, ಈಗ ನಾನು ಸರ್ ನಾನು ಐನೂರು ಸಾಲ ಬರ್ದಲ್ಲಿ ಐದು ಸಾವಿರ ನಾನು ಮಾಡಿಕೊಂಡು ಇನ್ನು ನಾಲ್ಕೂವರೆ ಸಾವಿರ ನನ್ನ ತಲೆ ಮೇಲೆ ಹಾಕ್ಕೊತೀನ ಸರ್ ನಾನು? ನಾನು ಬುಕ್ ತಿದ್ದಿದ್ದೀನಿ ಅಂತ ಹೇಳ್ತಾರಲ್ವ. ಎಲ್ಲ ರಾತ್ರಿ ರಾತ್ರಿ ಮಾಡಿ ಎಲ್ಲಿಂದ ಅಲ್ಲಿಗೆ ಕರ್ಕೊಂಡೋಗಿ ನನ್ನ ಚಿತ್ರ ಹಿಂಸೆ ಮಾಡ್ತವ್ರೆ ಸರ್. ದುಡ್ಡು ಹದಿನೈದು ಲಕ್ಷ ಕಟ್ಟು, ಇಪ್ಪತ್ತು ಲಕ್ಷ ಕಟ್ಟು, ನಾಳೆನೇ ಕಟ್ಟು, ನಾಡ್ದೇ ಕಟ್ಟು ಅಂತ ನನಗೆ ಬದುಕೋಕ್ಕೆ ಇಷ್ಟ ಇಲ್ಲದೆ ನಾನು ನಿನ್ನೆ ಈ ಕೆಲಸ ಮಾಡಿಕೊಂಡೆ ಸರ್. ನನ್ಗೆ ಸಾಧ್ಯನೇ ಇಲ್ಲ ಬದುಕೋಕ್ಕೆ, ಆ ಥರ ಅವಮಾನ ಮಾಡ್ತಾರೆ ಊರಲ್ಲಿ. ಸ್ಕೂಲ್ಗೆ ಅಂತ ನಡ್ಕೊಂಡು ಹೋಗ್ಬೇಕು ಇಲ್ಲಿಂದ ಅಲ್ಲಿಗೆ, ಅಲ್ಲಿಗೆ ಹೋಗೋಕೆ ಕೆಟ್ಟ ಕೆಟ್ಟ ಮಾತುಗಳು ಬೈಯೋದು, ಇದೆಲ್ಲ ನನ್ಗೆ ಅವಮಾನ ತಡೆಯೋಕ್ಕೆ ಆಗಲಿಲ್ಲ ಸರ್ ನನಗೆ.
ಗ್ರಾಮೀಣ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಪ್ರಾರಂಭವಾದ ಸ್ತ್ರೀಶಕ್ತಿ ಸಂಘಗಳು ಮಹಿಳೆಯ ಸ್ವಾವಲಂಬಿ ಜೀವನಕ್ಕೆ ನೆರವಾಗಿತ್ತು. ಮಹಿಳೆಯರಿಂದಲೇ ನಡೆಯುತ್ತಿದ್ದ ಸಂಘದಲ್ಲೂ ಅವ್ಯವಹಾರದ ಆರೋಪ ಪ್ರತ್ಯಾರೋಪ ಕೇಳಿ ಬಂದಿದೆ. ಇದರ ನಡುವೆ ತಮ್ಮ ಶ್ರಮ ಹಣವನ್ನು ಕಳೆದುಕೊಳ್ಳುವ ಭಯದಲ್ಲಿ ಬಡ ಮಹಿಳೆಯರಿದ್ದಾರೆ. ಇದರ ನಡುವೆ ತಮ್ಮ ಶ್ರಮ ಹಣವನ್ನು ಕಳೆದುಕೊಳ್ಳುವ ಭಯದಲ್ಲಿ ಬಡ ಮಹಿಳೆಯರಿದ್ದಾರೆ. Guruprasad, E news TV, Doddaballapura.